ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇಷ್ಟು ದಿನ ಬಿಸಿಲಲ್ಲಿ ಒಣಗಿ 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 ಸಾಕಾಗೋಗಿತ್ತು ಬಿಸಿನಲ್ಲಿ, ಸಮ್ಮರ್ ಸೀಸನ್ನಲ್ಲಿ. ಇವತ್ತು ಯಾವ ದೇವ್ರ ಕಣ್ಣೆತ್ ನೋಡೋದೋ ಗೊತ್ತಿಲ್ಲ, ಒಳ್ಳೆ ಮಳೆ ಅಂತ ನಮ್ಮೂರಾಗ ಸಖತ್ತಾಗಿ ಬೀಳ್ತಾ ಇದೆ. ಇವತ್ತು ವರ್ಷದ ಫಸ್ಟ್ನೇ ಸರಿ ಮಳೆ ಬೀಳ್ತಾ ಇದೆ ನೋಡಿ. ಇದಂತ ಸಿಕ್ಕಾಪಟ್ಟೆ ಖುಷಿ ವಿಷಯ. ಅಂದ್ರೆ ಒಂದ್ಸರಿ ಬಿದ್ಬಿಟ್ಟು ಹೋಯ್ತು, ಇವಾಗ ನೆಕ್ಸ್ಟ್ ಇನ್ನೊಂದ್ಸರಿ ಬೀಳ್ತಾ ಇದೆ. ಎಲ್ಲೂ ಕೂಡ ನೀರುಗಳು ನಿಂತಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ದಿನಗಳಿಂದ ಒಂದು 4-5 ತಿಂಗಳಿಂದ ಭೂಮಿಗಳೆಲ್ಲ ಚೆನ್ನಾಗಿ ಒಣಗೋಗ್ಬಿಟ್ಟಿತ್ತು. ಇವತ್ತು ನೋಡಿ ಸರಿಯಾಗಿ ಮಳೆ ಬೀಳ್ತಾ ಇದೆ. ಏನಂದ್ರೆ ಫ್ರೆಂಡ್ಸ್, ಫಸ್ಟ್ ಸ್ಟಾರ್ಟಿಂಗ್ ಬಂದು ಎರಡು ಮಳೆ ಕೈ ಕೊಡ್ತು ಆಲ್ಮೋಸ್ಟ್. ಆ ಎರಡು ಮಳೆ ಕೈ ಕೊಟ್ಟಾಗ ನಾವು ಅಷ್ಟು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಇಲ್ಲಿ ಇದು ಈ ಮಳೆ ಎಲ್ಲಿ ಕೈ ಕೊಟ್ಟೋಗುತ್ತೆ ಅನ್ನೋ ಒಂದು ಇದ್ರ ಭಯನಲ್ಲೇ ಇದ್ರಿ. ಯಾಕಂತ ಹೇಳಿದ್ರೆ ಈ ಮಳೆ ಬಂದು ಭರಣಿ ಮಳೆ. ಭರಣಿ ಮಳೆ ಬಿದ್ರೆ ಧರಣಿ ಹಂಗೆ ಬೆಳೆ ಬರುತ್ತಂತೆ ಆ ಥರ ಹಿರಿಯರು ಹೇಳಿದ್ದಾರೆ. ಮತ್ತೆ ಅದು 100% ನಿಜನೂ ಕೂಡ ಅಷ್ಟೇ. ನಾವು ಪ್ರತಿ ವರ್ಷನೂ ಚೆಕ್ ಮಾಡ್ತೀವಿ, ಏನಾದರೂ ಒಂದು ವೇಳೆ ಭರಣಿ ಮಳೆ ಬಿದ್ದಿಲ್ಲ ಅಂದ್ರೆ ಗ್ಯಾರಂಟಿ ಆ ವರ್ಷ ನಮಗೆ ಸರಿಯಾಗಿ ಬೆಳೆಗಳಾಗಲ್ಲ. ಅದೇ ಭರಣಿ ಮಳೆ ಒಂದು ಜಾಸ್ತಿ ಬೇಡ, ಒಂದು 10 ನಿಮಿಷ ಬಿದ್ರೂ ಸಾಕು, ಧರಣಿ ಹಂಗೆ ಬೆಳೆಗಳಾಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಅದು 100% ನಿಜ ನಿಜ ಅಂತಾನೂ ಹೇಳ್ಬೋದು. ಓಕೆ, ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀವಿ. ಹಬ್ಬಗಳು ಬಂದರೂ ಕೂಡ ಇಷ್ಟು ಮಾತ್ರ ನಾವು ಖುಷಿಯಾಗಿರ್ತೀರೋ ಇಲ್ಲ ಗೊತ್ತಿಲ್ಲ ರೈತರು. ಆದ್ರೆ ಫಸ್ಟ್ನೇ ವರ್ಷ ಮಳೆ ಬಿದ್ದಿದ್ದು, ಫಸ್ಟ್ನೇ ಸರಿ ಮಳೆ ಬಿದ್ದಿದ್ದು ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದೀವಿ. ಓಕೆ, ಮೊದಲನೇ ಸರಿಗೆ ಬಂದ್ರು ಪರವಾಗಿಲ್ಲ, ಒಳ್ಳೆ ಮಳೆ ಅಂತೂ ಬಿದ್ದಿದೆ. ಯಾಕಂತ ಹೇಳಿದ್ರೆ ಜಾಸ್ತಿ ಜಾಸ್ತಿ ಏನಾದ್ರು ಮಳೆ ಬಿದ್ದಿಲ್ಲ, ಅಕಸ್ಮಾತ್ ತೆಳ್ಳಗ ಏನಾದ್ರು ಬಿದ್ದೊಲ್ಟೋಯ್ತು ಅಂತ ಹೇಳಿದ್ರೆ ಭೂಮಿನಲ್ಲಿರೋ ಕಾವೆಲ್ಲ ಎತ್ಕೊಡುತ್ತೆ, ಮತ್ತೆ ರೋಗಗಳು ಇನ್ನೊಂದು ಮತ್ತೊಂದು ಬರೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಆದ್ರೆ ಈ ಸರಿ ಹಂಗಾಗಿಲ್ಲ ನಮ್ಗೆ. ಒಳ್ಳೆ ಭೂಮಿ ಅಂತೂ ಒಳ್ಳೆ ಕೋಲ್ಡ್ ಮಾಡ್ತಾ ಇದೆ. ಆಗ ಇಷ್ಟ ದಿನದಿಂದ ಬಿಸಿನಲ್ಲಿ ಬೆಂದು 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 ಸಾಕಾಗೋಗಿದ್ರಿ. ಇವತ್ತಂತೂ ಒಳ್ಳೆ ಮಳೆ ಅಂತೂ ಬೀಳ್ತಾ ಇದೆ, ತಂಪಗೈತೆ. ಇಷ್ಟು ಮಾತ್ರ ತಂಪಗಿದ್ದು ಯಾವ ಕಾಲ ಆಗಿತ್ತೋ ಗೊತ್ತಿಲ್ಲ. ಮನೇಲಿದ್ರು ಬಿಸಿ, ಹೊರಗಡೆ ಬಂದ್ರು ಬಿಸಿ, ತೋಟದ ಕಡೆ ಬಂದ್ರು ಬಿಸಿ, ಮತ್ತೆ ತೋಟದಲ್ಲಿ ಮರದ ಕೆಳಗಡೆ ಕುತ್ಕೊಂಡ್ರು ಬಿಸಿ ಬಿಸಿ ಬಿಸಿ. ಈ ಒಂದು ಬಿಸಿ ಗಾಳಿ ನೋಡಿ ನೋಡಿ ಸಾಕಾಗೋಗಿತ್ತು. ಈ ಸರಿ ಅಂತೂ ಒಳ್ಳೆ ಮಳೆ ಬೀಳ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಅವಾಗಿಂದ ಸೌಂಡ್ ಅಂತೂ ಭರ್ಜರಿಯಾಗಿ ಬರ್ತಾನೆ ಇದೆ. ಅಂದ್ರೆ ಒಳ್ಳೆ ಮಳೆ ಅಂತೂ ಬಿದ್ದಿದೆ. ಇವತ್ತು ಎಷ್ಟೇ ಮಳೆ ಬಿದ್ರು ಒಂದೇ ಒಂದು ಡ್ರಾಪ್ ನೀರು ಆಚೆ ಕಡೆ ಅಂತೂ ಹೋಗಕ್ ಚಾನ್ಸ್ ಇಲ್ಲ. ಯಾಕಂದ್ರೆ ಇಷ್ಟು ದಿನ ಒಣಗೋಗಿದೆಯಲ್ಲ ಭೂಮಿ, ಅದಕ್ಕೋಸ್ಕರ ಯಾವುದೇ ರೀತಿಯಾಗಿ ಒಂದು ಹನಿ ಕೂಡ ಆ ಹೊರಗಡೆ ಹೋಗಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಮ್ಗಂತೂ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದೀವಿ. ಮಳೆ ಅಂತೂ ನೋಡ್ಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀನಿ ಇವತ್ತಂತೂ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅಂತ ಮಾಡ್ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋಗಳ ಫಸ್ಟ್ ನಿಮಗೆ ನೀವು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಮಳೆ ಬಿದ್ದಿದ್ದೆ, ನಾಳೆಯಿಂದ ಒಳ್ಳೆ ಕೆಲಸಗಳಂತೂ ಇದೆ. ನನಗೂ ಕೂಡ ವ್ಲಾಗ್ ಮಾಡೋದಕ್ಕೆ ಒಳ್ಳೊಳ್ಳೆ ಕಂಟೆಂಟ್ ಅಂತೂ ಸಿಕ್ಕಾಪಟ್ಟೆ ಸಿಗುತ್ತೆ. ಅದರಲ್ಲೂ ಇನ್ನೊಂದು ವಿಷಯ ಇದೆ, ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂತೀನಿ ಮುಂದಿನ ವಿಡಿಯೋನಲ್ಲಿ. ಅದು ಸಕ್ಸಸ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಸಕ್ಸಸ್ ಆದ್ರೆ ಖಂಡಿತವಾಗೂ ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂತೀನಿ. ಮತ್ತೆ ವ್ಲಾಗ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ವಿಡಿಯೋಗಳು, ಕಂಟೆಂಟ್ಗಳಂತೂ ಮಸ್ತಾಗಿ ಸಿಗುತ್ತೆ. ನೋಡಬೇಕು, ನಾಳೆ ಅಷ್ಟೊತ್ತಿಗೆ ಅದು ಇದಾಗುತ್ತೆ, ಡಿಸೈಡ್ ಆಗುತ್ತೆ. ಅದೇನೋ ಡಿಸೈಡ್ ಆಗಿದೆ ಅಂತ ಹೇಳಿದ್ರೆ ನನಗೆ ವ್ಲಾಗ್ ಮಾಡೋದಕ್ಕಾಗಲಿ, ನಾನು ಕೆಲಸ ಮಾಡೋದಕ್ಕಾಗಲಿ 1 ಟು ಡಬಲ್, ಪ್ರತಿಯೊಂದರಲ್ಲೂ ಕೂಡ 1 ಟು ಡಬಲ್ ಅದು. ಆ ವಿಷಯ ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ ಮುಂದಿನ ಒಂದು ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.